ಗಿಫ್ಟ್ ಕೊಡು. ಏ ಗಿಫ್ಟ್ ಅದೇ ಇಟ್ಬಿಟ್ಟಲ್ಲಮ್ಮ.
ಇಲ್ಲ ಪರವಾಗಿಲ್ಲ ಪರವಾಗಿಲ್ಲ.
ಫೋಟೋ.
ಹಾಂ
Happy
ಹ್ಞೂ ಹೀಗೆ ಬಾ ಮಾಧವ ಈ ಕಡೆ. ಆಗಲ್ಲ. ಹಾಂ ಹಾಂ
ಇಲ್ಲ ಇಲ್ಲ.
ಹಾಂ
ಅಂತ ಶ್ರೀ ಬಸವೇಶ ಮನೆ ಬಾ
ಗುರುಜಿ ನಾನು ತಿನ್ನಿಸ್ತಾ ಇದ್ದೀನಿ, ತಿನ್ನಿಸ್ತಾ.
ಬಾ ಮಗ.
ಒಂದು ನಿಮಿಷ ಬಾ ಬಾ ಬಾ.
ಹಾಂ,
ಶುಭಾಶಯಗಳು ಗುರುಜಿ.
thank you boss.
ಬಾ ಶಿವ್,
ಹ್ಞೂ,
ಬನ್ನಿ ಬನ್ನಿ.
ತಿನ್ಕೊಳ್ಳು.
ಅವ್ರು ತಿನ್ನಿಸಿ.
ಏ ಬಾ ಮಗ, ಹತ್ತಿ ನಾವು
ಫಸ್ಟ್ ಕೇಕ್ ತಿನ್ಸು.
ಹುಣ್ಣಿಮೆ ಅಮಾಸೆಗೆ ಮೇನಾಗಿ ನೀನೇ ನಿಂತ್ಕೊಳ್ಳೋದು.
ಪ್ಲೀಸ್. ಹ್ಞೂ, ತಿನ್ ಇಂದ ಮಗನ. ಹಾಂ, ಹ್ಞೂ, ಸಾಕು ಬಿಡು ಮಗ, ಸಾಕು. ಹ್ಞೂ
ಮಕ್ಕಳು ತಿನ್ನು, ಬರೀ ಕಲ್ಲೇನೇ ಇರು.
ಹಾಂ ಮಗ. ಹ್ಞೂ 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 Thank you boss.
ಹ್ಯಾಪಿ ಬರ್ತ್ಡೇ ಗುರುಜಿ.
ಹ್ಞೂ ಹ್ಞೂ
ಇದನ್ನ
ಹುಟ್ಟುಹಬ್ಬದ ಶುಭಾಶಯಗಳು. ದೇವರು ಆಯುರ ಆರೋಗ್ಯ ಆಯಾಸ ಎಲ್ಲ ಕೊಟ್ಟು ಸಾವಿರಾರು ಜನ, ಲಕ್ಷಾಂತರ ಜನಕ್ಕೆ ಆರೋಗ್ಯ ಭಾಗ್ಯ ನೀಡಬೇಕು.
ಎಲ್ಲರೂ
ಧನ್ಯವಾದ ಧನ್ಯವಾದ
ಸಾವಿರಾರು ಜನಕ್ಕೆ ಆರೋಗ್ಯ ಭಾಗ್ಯ, ಎಲ್ಲ ಭಾಗ್ಯನೂ ಸಿಗ್ತೈತಿ, ಆರೋಗ್ಯ ಭಾಗ್ಯ ಸಿಗ್ತಾ ಇಲ್ಲ ಎಲ್ಲರಿಗೂ.
ಒಂದೊಂದು ಸ್ವಲ್ಪನೇ ತಗೊಳ್ಳಿ, ಒಂದೊಂದು
ಹ್ಞೂ.
ಮಾಡೋ ದಿನ ಎಲ್ಲರೂ ಒಂದು ಸ್ವಲ್ಪ. ಶಂಕರ್ ಗುರೂಜಿ ಅವರಿಗೆ ನಲವತ್ತೆರಡು ವರ್ಷ ತುಂಬಿ ನಲವತ್ತ್ಮೂರು ವರ್ಷಕ್ಕೆ ಇವತ್ತು ಬಿದ್ದಿದೆ. ಈ ಕ್ಷೇತ್ರನಾಥ ಶಿವ ಅವರ ಒಂದು ಮುಖಾಂತರ ಇಲ್ಲಿ ಬರುವ ಭಕ್ತರಿಗೆ ಅವರ ಸ ಕಷ್ಟ ಸುಖಗಳನ್ನು ಬಗೆಹರಿಸಿ ಆರೋಗ್ಯವಂತರನ್ನಾಗಿ ಮಾಡಿ ಐಶ್ವರ್ಯವಂತರನ್ನಾಗಿ ಮಾಡಿ ಈ ದೇಶಕ್ಕೆ ಮಳೆ ಬೆಳೆಯಾಗಿ ಸಮೃದ್ಧಿಯಾಗಲಿ ಅಂತ ಹೇಳ್ತಾ ನೀವೆಲ್ಲರೂ ಈ ಬ ಕ್ಷೇತ್ರನಾಥ ಶಿವನ್ನ ಪ್ರಾರ್ಥನೆ ಮಾಡ್ತಾ ಶಂಕರ್ ಗುರೂಜಿಯವರಿಗೆ ನೀವೇನಿವತ್ತು ಸಾಲು ಮತ್ತು ಒಂದು ಪೇಟ ಮತ್ತು ಹೂನಾರ ಏನು ಬಾರನ ತೂಕನ ನೀವು ಒರೆಸಿದ್ದೀರಿ, ನಿಮ್ಮ ಕಷ್ಟ ಸುಖಗಳಿಗೆ ಅವ್ರು ಭಾಗಿಯಾಗಬೇಕು ಅಂತ ಒಂದು ಪರಮೇಶ್ವರನ ಬೇಡ್ತಾ ನೀವು ಅವ್ರಿಗೆ ಇವತ್ತು ಶುಭ ಕೋರಿ ಆಯುಷ ಆರೋಗ್ಯ ಎತ್ತಲಿ ಅಂತ ಹೇಳಿ ಭಗವಂತನ ಪ್ರಾರ್ಥನೆ ಮಾಡಿದಿರಿ. ಆ ರೀತಿಯಾಗಿ ನಿಮ್ಮ ಒಂದು ಅವ್ರಿಗೆ ನೆಕ್ಸ್ಟು ಶಿವನ ಅನುಗ್ರಹ ಆಗಬೇಕು ಅಂದರೆ ನಿಮ್ಮ ಪ್ರಾರ್ಥನೆ ಮತ್ತು ಸಲ್ಲಬೇಕು ಅಂದರೆ ಆಯುಷ್ ಆರೋಗ್ಯ ಎತ್ತಲಿ ಅಂತ ಹೇಳಿ ನಿಮ್ಮ ಪ್ರಾ ಕ್ಷೇತ್ರನಾಥ ಶಿವನ ಪ್ರಾರ್ಥನೆ ಮಾಡ್ತಾ ಒಂದು ಪುಷ್ಪಾರ್ಚನೆ ಮಾಡಿ ಗುರೂಜಿ ಅವ್ರಿಗೆ ಇನ್ನೂ ಆಯುಷ್ ಆರೋಗ್ಯ ಹೆಚ್ಚಿ ದೇವರು ನಿಮ್ಮ ಸೇವೆ ಮಾಡುವಂಥ ಶಕ್ತಿ ಕೊಡಲಿ ಅಂತ ಎಲ್ಲರೂ ಪುಷ್ಪಾರ್ಚನೆ ಮಾಡಿ.
ಎಷ್ಟೊತ್ತಲ್ಲಿ ಕೂತ್ಕೊಂಡು ಬಿಡಿಸಿದ್ರು ಎಲ್ಲ? ಹ್ಞೂ, ಉಗುರು ಹುಷಾರು, ಕೈ ಕೈ ಹುಷಾರು. ಹಾಂ ಹಾಂ ಹಾಂ. Thank you boss.